ಒಂದೇ ನಿಮಿಷ.
ಅಂದರೆ ಇದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು 12ನೇ ಶತಮಾನದ ಮಹಾಶರಣ ಒಕ್ಕಲಿಗರ ಮುದ್ದಣ್ಣನವರ ಜಯಂತಿಯನ್ನು ನಂಜನಗೂಡಿನಲ್ಲಿ ಆಚರಿಸ್ತಾ ಇದ್ದೀವಿ. ಇದು ದಕ್ಷಿಣ ಕರ್ನಾಟಕದಲ್ಲೇ ಪ್ರಪ್ರಥಮವಾಗಿ ಆಚರಣೆ ಆಗ್ತಿದೆ. ಒಕ್ಕಲಿಗರ ಮುದ್ದಣ್ಣವರು 12ನೇ ಶತಮಾನದಲ್ಲಿ ಇದ್ದಂಥವರು. ಅವರು ಅನುಭವ ಮಂಟಪದಲ್ಲಿ ಇದ್ದಂಥವರು. ಅವರು 12 ವಚನಗಳನ್ನ ರಚನೆ ಮಾಡಿದ್ದಾರೆ. ಇನ್ನೂ ಅಂದರೆ ಸಿಕ್ಕಿರೋ ಅಂಥ ವಚನಗಳು, ಯಾಕೆಂದರೆ ಈಗಲೂ ಕೂಡ ಸಂಶೋಧನೆಗಳಾಗ್ತಿದೆ, ಎಷ್ಟೋ ಹೊಸ ವಚನಗಳು ಸಿಗ್ತಾ ಇದೆ. ಬಟ್ ಅವ್ರದ್ದು 12 ವಚನಗಳು ಸಿಕ್ಕಿದೆ. ಅವರು ಮೂಲತಃ ವಿಜಯಪುರ ಜಿಲ್ಲೆಯ ಜೋಳದಾಳ ಗ್ರಾಮದವರು. ಅವರು ಬಸವ ಕಲ್ಯಾಣದಲ್ಲಿ ಇದ್ದಂಥವ್ರು. ಅಲ್ಲೇ ಸಮೀಪದ ಗ್ರಾಮದಲ್ಲಿ ಐಕ್ಯ ಆಗಿದ್ದಾರೆ. ಅವ್ರದ್ದು ಈಗ ಸಂಶೋಧನೆಯಲ್ಲಿ ಅವರ ಐಕ್ಯ ಸ್ಥಳ ಕೂಡ ಸಿಕ್ಕಿದೆ. ಅವರು 12 ವಚನದಲ್ಲಿ ಒಂದು ವಚನ ಈ ಥರ ಹೇಳುತ್ತೆ, ಏನಂದರೆ, ವೇದವನ್ನು ಓದಲು ಆರುವನಲ್ಲ, ಇರಿದಲು ಕ್ಷತ್ರಿಯನಲ್ಲ, ವ್ಯವಹರಿಸಲು ವೈಶ್ಯನಲ್ಲ, ಉಳುವ ಒಕ್ಕಲಿಗ ಮಗ ತಪ್ಪ ನೋಡೋ ಕಾಮ ಭೀಮ ಒಡೆಯ ಅಂತ ಹೇಳಿ ಒಕ್ಕಲಿಗರ ಮುದ್ದಣ್ಣವರು ಈ ವಚನನ ಹೇಳಿದ್ದಾರೆ. ಈ ಥರ 12 ವಚನಗಳು ಅವ್ರಿಗೆ ಸಿಕ್ಕಿದೆ. ಇನ್ನೂ ಕೂಡ ಸಾಕಾಗಷ್ಟು ಅವ್ರ ಬಗ್ಗೆ ಸಂಶೋಧನೆ ಆಗ್ತಿದೆ. ಈಗ ಆಲ್ರೆಡಿ ಸುಮಾರು ಪುಸ್ತಕಗಳು ಕೂಡ ಅವ್ರ ಬಗ್ಗೆ ಬರೆದಿದ್ದಾರೆ. ಅಂದರೆ ನಮ್ಮ ದಕ್ಷಿಣ ಭಾಗಕ್ಕೆ ತಲುಪಿರ್ಲಿಲ್ಲ ಅದು. ಇವತ್ತಿಂದ ಈಗ ನಾವು ಒಂದು ಚಾಲನೆ ಸಿಕ್ದಂಗೆ ಆಗಿದೆ ನಂಜನಗೂಡಲ್ಲಿ. ಇದು ಮುಂದಕ್ಕೆ ತುಂಬಾ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ ಅಂತ, ಯಾಕಂದ್ರೆ ಬಸವಾದಿ ಶರಣರ ಒಂದು ಆಶೀರ್ವಾದ ಇರೋದ್ರಿಂದ ಖಂಡಿತ ಅದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಎಲ್ಲರಿಗೂ ಕೂಡ ಒಕ್ಕಲಿಗರ ಮುದ್ದಣ್ಣ ಅವ್ರು ತಲುಪ್ತಾರೆ, ಅವ್ರ ವಚನಗಳು ಎಲ್ಲರೂ ಕೂಡ ಓದಿ ಅಳವಡಿಸ್ಕೊತಾರೆ ಅಂತ ಹೇಳ್ತಾ, ಯಾಕಂದ್ರೆ ಒಕ್ಕಲುತನ ಅಂದ್ರೆ ಈ ಭಾರತ ದೇಶದ ಬೆನ್ನೆಲುಬು. ಬಟ್ ಇದುವರೆಗೂ ನಾವು ಆ ಒಕ್ಕಲುತನದ ಪೂರಕವಾದ ವಿಷಯಗಳು ಗೊತ್ತೇ ಇರಲಿಲ್ಲ. 12 ವಚನಗಳಲ್ಲಿ ಬರೀ ಪೂರ್ಣ ವಚನಗಳು ಎಲ್ಲವೂ ಕೂಡ ಒಕ್ಕಲುತನದ ಬಗ್ಗೆನೇ ಇರೋಂಥದ್ದು. ಅದನ್ನ ಇನ್ನೂ ಕೂಡ ಎಲ್ಲರೂ ಕೂಡ ಓದಬೇಕು, ಅಧ್ಯಯನ ಮಾಡಬೇಕು ಅಂತ ಹೇಳ್ತಾ, ಎಲ್ಲ ಏನು ಇವತ್ತೆಲ್ಲರೂ ಕೂಡ ನಿಮ್ಮೆಲ್ಲರ ಸಹಕಾರದಿಂದನೇ ಇದಾಗಿರೋಂಥದ್ದು. ನಮ್ಮ ನವೀನ್ ಅಣ್ಣ ಅವರು ಮಾಡಲೇಬೇಕು ಅನ್ನೋ ಅಪೇಕ್ಷೆ ಇಟ್ಕೊಂಡು ಇವತ್ತು ಅವರ ಜಾಗದಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ದೀವಿ. ಎಲ್ಲ ಶರಣ ಬಂಧುಗಳು ಕೂಡ ಹೇಳಿದ ತಕ್ಷಣ ಈ ಥರದ್ದು ಒಂದೊಳ್ಳೆ ಕಾರ್ಯಕ್ರಮ ನಾವು ಕೈ ಜೋಡಿಸ್ಬೇಕು ಅಂತ ಹೇಳಿ ಒಕ್ಕಲಿಗರ ಸಂಘದವ್ರು ಎಲ್ಲರೂ ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ಏನು ಲಿಂಗಾಯತ ಸಮಾಜ ಬಂಧುಗಳು ಅವರು ಕೂಡ ಹೇಳಿದ ತಕ್ಷಣ ಬಂದಿದ್ದಾರೆ. ಎಲ್ಲ ಶರಣ ಸಮುದಾಯದವರು ಕೂಡ ಬಂದಿದ್ದಾರೆ. ಈ ಥರ ಅದರಿಂದಾಗಿ ಮುಂದಕ್ಕೆ ಕೂಡ ಇದು ಎಲ್ಲ ಶರಣರ ಜಯಂತಿಗಳು ಕೂಡ ಕಂಟಿನ್ಯೂ ಆಗುತ್ತೆ. ಪ್ರತಿಯೊಬ್ಬರು ಯಾರ್ಯಾರು ಪರಿಚಯ ಆಗಿಲ್ಲ ಅವ್ರನ್ನೆಲ್ಲ ಪರಿಚಯ ಮಾಡೋದೇ ನಮ್ಮ ಅಪೇಕ್ಷೆ. ಇದು ಎಲ್ಲವೂ ಕೂಡ ಆದಷ್ಟು ಎಲ್ಲರನ್ನೂ ಕೂಡ ಹೊರಗಡೆ ತರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲ ಶರಣ ಬಂಧುಗಳು ಕೂಡ ಅನಂತ ಕೋಟಿ ಶರಣು ಶರಣಾರ್ಥಿಗಳು.